ಏನ್ ಹೇಳ್ಬೇಕು, ಆನಂದ ಆಗ್ತಾ ಇದೆ. ಇವತ್ತಿನ ಸಂದರ್ಭನ ಜನ್ಮದಲ್ಲೂ ಮರೆಯೋದಿಲ್ಲ ಅಂತ ಹೇಳ್ತಾರೆ. ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಾನು ಇನ್ನೊಬ್ಬ ಬರ್ತೀನಿ, ಬರಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂತ ಹೇಳಿ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವ್ರು ಬಂದ್ರು. ನೋಡಿ, ನನ್ನನ್ನ ಮಂಡ್ಯದ ಗಂಡು ಅಂದ್ರೆ, ಕಲಿಯುಗ ಕರ್ಣ ಅಂದ್ರೆ, ಇವತ್ತಿನ ಈ ಸಂದರ್ಭ ನೋಡ್ತಾ ಇದ್ರೆ ಜನ್ಮದಲ್ಲೂ ಮರೆಯಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ತಾವೆಲ್ಲರೂ ಕ್ಷಮಿಸ್ಬೇಕು ಅಂತ ಹೇಳಿ ಬರಲ್ಲ. ಶಂಕರ್ ನಾಗ್ ಅವ್ರು ಬಂದ್ರು. ಶಂಕರ್ ನಾಗ್ ಅವ್ರು ಬಂದಾಗ ನಿಜವಾಗ್ಲೂ ಕರಿಮ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳ್ತಾ ಇದ್ರ. ಆ ಕೇಳೋದಕ್ಕೆ ಹಾಡು ಆಡೋದಕ್ಕೆ ಕಲಾವಿದರು ನಡೀತಾರೆ. ಆದ್ರೆ ಒಂದ್ ಮಾತು ಹೇಳ್ತೀನಿ ಸ್ನೇಹಿತರೆ, ನಿಮ್ಮನ್ನೆಲ್ಲ ನಗಿಸ್ಬೇಕು, ನಿಮ್ಮನ್ನೆಲ್ಲ ಸಂತೋಷ ಮಾಡಿಸ್ಬೇಕಂತ ಬಂದೆ. ಏನೋ ಗ್ರಹಚಾರ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಬರ್ತೀನಿ, ಬರಲ್ಲ ಟಾಟಾ. ನಂತರ ಬಂದ್ರು ಮಾತಿನ ಮಲ್ಲ ಧೀರೇಂದ್ರ ಗೋಪಾಲ್. ನಮಸ್ಕಾರ ಆತ್ಮೀಯರೇ, ಚೆನ್ನಾಗಿದ್ದೀರಾ? ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಆನಂದ ಆಗ್ಬಿಡ್ತು ಶಿವ. ಆ ದೇವ್ರ ತಮ್ಮನ್ ಜಾಗ ಮಾಡ್ಗಿರ್ಲಿ, ನಾನಿನ್ನೂ ಬರ್ತೀನಿ, ಬರ್ಲ. ನಂತರ ಬಂದ್ರು ಎನ್ ಎಸ್ ರಾವ್. ಅವ್ರದ್ದು ಜಾಸ್ತಿ ಕೈ ಇದೆ, ಚಾಲನೆ ಇದು ಆಗ್ತಿಲ್ಲ. ಆದ್ರೂ
ಅಯ್ಯಪ್ಪ ಲೋಸರ ತಾಯಿ ಯಾಕೆ ಪೋರೆ ತಾಯಿ.
ಸರ್, ನೀವು ಆಮೇಲೆ ಆ ಹೆಣ್ಮಗನ್ ಮಾತಾಡ್ಸಿ ಸರ್, ನೋಡಿ ಸರ್ ಇವರೆಲ್ಲ ಇದ್ದಾರೆ ಅಂದಾಗ
ತಾಪೋಲು ಬಹಳ ಸಂತೋಷಪ್ಪ. ಆ ದೇವ್ರ ತಮ್ಮ ಚೆನ್ನಾಗಿರ್ಲಿ, ಬರ್ಲೆ ಟಾಟಾ.
ನಂತರ ಬಂದ್ರೆ ಮುಂದಿನ ಧ್ವನಿಯನ್ನು ನೀಡ್ತೀನಿ ಬಾಲಣ್ಣ. ಆ ಏನಪ್ಪ ಚೆನ್ನಾಗಿದೀಯಾ? ಆ ಮೂರೇ ಮೂರು ಪೆಗ್ಗುಗೆ ಅಂತ ಕೇಳ್ತಾ ಇದ್ರು ಹುಡುಗರು, ಕೊಟ್ರನ್ನಪ್ಪ ಕೊಟ್ರ? ಹೋಗ್ಲಿ ಬಿಡು, ನಾನೇನೋ ಬರ್ತೀನಿ, ಬರ್ಲ. ನಂತರ ಬಂದ್ರೆ ಮುಂದಿನ ಧ್ವನಿಯನ್ನ ನೀಡ್ತೇನೆ. ಧ್ವನಿಗಳು ಬಹಳಷ್ಟಿದೆ. ಈಗ ಮುಂದಿನ ಧ್ವನಿ ಒಂದು ಕಾಲ್ಪನಿಕ. ನಾನು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ವಾಮಿ ಸರ್ ಕರೆದ್ರು ಅಂತ ಕರೆದೆ. ಅವ್ರಿಗೂ ನಂಗೆ ಜಗಳ ಆಗಿತ್ತು. ಮೋಸ್ಟ್ಲಿ ಅವ್ರ ಶಾಪನೇ ಅನ್ಸುತ್ತೆ, ಗೊತ್ತಿಲ್ಲ, ಈ ತರ ಆಗ್ಬಿಟ್ಟಿದೆ ನನಗೆ. ಆ ಅವ್ರನ್ನ ಕರೆದೆ, ಅಣ್ಣ ಬರ್ತೀರಾ ಅಂದಾಗ, ಯೋನ್ ಅವನಿಗೆ ಏನ್ ಮಾಡಕತ್ತು, ನೇ ಮಾಡ್ರ ಕೆಲಸ ಮಚ್ಚಿನ ಕೊಚ್ಚಾಕರ ತಪ್ಪಾರದ ಮಚ್ಚೇಶ್ವರ, ಏ ಕೊತ್ವಾಲ ಎತ್ ಬಿಡ್ತೀನಿ ಎತ್ ಬಿಡ್ತೀನಿ ಅಂತೇಳಿ ಎತ್ತಲೇ ಅವನ್ನ ಅಂದ್ರು. ಅವ್ರು ಯಾರ ಧ್ವನಿ ಅಂತ ಗೊತ್ತಾಯ್ತಾ? ಸುಧೀರ್, ಧನ್ಯವಾದಗಳನ್ನ. ಅವರ ಪಕ್ಕದಲ್ಲಿ ಮುಸ್ಲಿ ದಂಪತಿ ಕೂತಿದ್ರು. ಹೆಂಗ್ ಕೂತಿದ್ರು ಗೊತ್ತಾ? ನೋಡಿ, ಇವ್ರ ತರ ಕೂತಿದ್ರು ನಮ್ಮ ಮುಸ್ರಿ ಅಣ್ಣ. ಮುಸ್ರಿ ಅಣ್ಣ, ನೀವಾದ್ರೂ ಬರ್ತೀರಾ?
ಭೂಲೋಕದಲ್ಲಿ ಖಾತಾ ತೊಡಿಲಾರ್ದೆ ಸ್ವರ್ಗಕ್ಕೆ ಬಂದು ಬಿಡಲ್ಲ ಅಯ್ಯೋ ಬೇಕಪ್ಪ ಸಾವ್ಕಾರ, ಈ ನನ್ನ ಮಗನ್ ಬಾಡ್ಬಿಡ್ಲ ತಕೋ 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 ತಕೋ.
ಹಿಂಗ ಅಂದಿದ್ದ ತಡ ಬರ್ತಾ ಇದೆ ಟೈಗರ್ ಪ್ರಭಾಕರ್ ಸಿಕ್ಕರು. ಪ್ರಭಾಕರಣ ಮಾತಾಡಿ ಅಂದಾಗ, ನೋ ಪ್ರಾಬ್ಲಮ್, ನಿಮ್ಮನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಿದೆ. ಅಟ್ the same time ನಿಮ್ಮ ನೋಡಿದ ಈ ಒಂದು ಶುಭ ಸಂದರ್ಭನ ಜನ್ಮದಲ್ಲೂ ಈ ನಿಮ್ಮ ಟೈಗರ್ ಮರೆಯಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ ಅಂದ್ರು. ನಂತರ ಬಂದ್ರು ಶಿವರಾಜ್ ಕುಮಾರ್ ಬಂದ್ರು. ಶಿವಣ್ಣ, ಹಾ ನಿಜವಾಗ್ಲೂ ತಾವೆಲ್ಲ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತದೆ. ತಾವೆಲ್ಲರೂ ಕೂಡ ಇಷ್ಟೊಂದು ಭಕ್ತಿ ಪ್ರಧಾನವಾಗಿ ಆ ದೇವ್ರ ಕಾರ್ಯ ಮಾಡ್ತಾ ಇರೋಂಥ ಸಂದರ್ಭನ ನೋಡಿ ಜನ್ಮದಲ್ಲೂ ಖುಷಿ ಆಯ್ತು. ಆ ಅಪ್ಪಾಜಿ ಹೇಳಿದ್ರು ಇವತ್ತು ಶೂಟಿಂಗ್ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಲೇಬೇಕು ಅಂತ. ಅರ್ಜೆಂಟ್ ಬಂದೆ. ತಮ್ಮಲ್ಲಿ ನೋಡಿದ್ರೆ ಬಹಳ ಖುಷಿ. ನಾ ಏನೋ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಟಾಟಾ. ಶಿವಣ್ಣ ನಂತರ ಜಗ್ಗೇಶ್ ಅವ್ರು ಬಂದ್ರು.
ಆಯ್ತು, ಲಕಡಿ ಪಕಡಿ ಜುಮ್ಮ, what A beautiful ಜನ. ನಿಮ್ನೆಲ್ಲ ನೋಡ್ತಾರೆ ಬಹಳ ಸಂತೋಷ ಆಗ್ಬಿಡುತ್ತೆ ಶಿವ. ಅದರಲ್ಲೂ ಈ ಅಪ್ಪ ಕುಂತ್ಕೊಂಡವನಲ್ಲ ಕೋಟ್ ಹಾಕೊಂಡು ಅವು ನೋಡ್ತಾ ಇದ್ದಂತೂ ಹಾಕೊಂಡು ಕಚ್ಕೊಂಡು ತಿನ್ಬಿಡೋಣ ಅನ್ಸತ್ತೆ. ಓಯ್ ಕಳಿ, ಆ ದೇವ್ರ ತಮ್ಮನ್ನೆಲ್ಲ ಚೆನ್ನಾಗಿ ಮಾಡಿದಿಲ್ಲಿ ಬೋರ್ಲೆ.
ಟಾಟಾ ಟಚಿಂಗ್ ಟಚಿಂಗ್.
ನಂತರ ಟೆನ್ನಿಸ್ ಕೃಷ್ಣ ಬಂದ್ರು. ಅವ್ರಿಗೆ ಹೆಣ್ಮಕ್ಳು ಕಂಡ್ರೆ ಬಹಳ ಗೌರವ.
ನಮಸ್ಕಾರ ಕಣ್ರಕ್ಕ, ನಮಸ್ಕಾರ ಕಣ್ರಣ್ಣ. ಅಂತ ಇಂತ ನಿಮ್ಮನ್ನೆಲ್ಲ ನೋಡ್ಬೇಕು ಅಂತ ಬಹಳ ಹುಷಾರಾಗಿ ದೂರ ಬಂದೆ. ಇವತ್ತಿನ ಸಂದರ್ಭ ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ಬಿಡ್ತು ಶಿವ. ಆ ದೇವ್ರು ಚೆನ್ನಾಗಿ ಮಾಡಿರ್ಲಿ. ನಾನು ಇನ್ನೊಬ್ಬ ತಿನ್ ಬರ್ಲ, ಟಾಟಾ.
ಸಾಯಿ ಕುಮಾರ್ ಓಕೆ ಅಣ್ಣ, ಇದಾರಣ್ಣ, ಎಲ್ಲ ಧ್ವನಿಗಳಿದೆ ಅಣ್ಣ, ಸ್ವಲ್ಪ ನೋಡ್ತಾ ಇದ್ದೀನಿ. ಇದಾದ ನಂತರ ನಮ್ಮ ಮುಂದಿನ ಧ್ವನಿಯನ್ನ ಉಪೇಂದ್ರ ಅವ್ರಿಗೆ ಕೊಡ್ತೀನಿ. ಉಪೇಂದ್ರ ಅವರಲ್ಲಿ I like it, I like it, mixture of beauty and intelligence. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ಈ ತಲೆ ಇರುವವರೆಗೆ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ಮೋಹದ ಬಲೆಯಲ್ಲಿ ಅಲೆದಾಡುತ್ತಿರುವ ನನಗೆ ನಿನ್ನ ರೂಪದ ಬಲೆಯಲ್ಲೊಂದು ಬೆಲೆ ಕೊಟ್ಟರೆ ನೀ ಆ ಬಲೆ ಎಲ್ಲ ಕಾಂತ. ಕಾಂತ ಏನ್ ಮಾಡ್ತಾ ಇದೆ ಕಾಂತ? ಮೊಬೈಲ್ ನೋಡ್ಕೊಂಡು ಮೇಕಪ್ ಮಾಡ್ಕೋತಾ ಇದೀಯಾ? ಡಾಕ್ಟರ್ ಬರ್ತಾರ, ನನ್ನ ನೋಡಕ್ಕಂತ, ನಿನ್ನ ನೋಡಕ್ಕಲ್ಲ. ಏಯ್ ಬಾಲೋ, ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ಯಲ್ಲ, ಒಂದ್ ಸಿಗರೇಟ್ ಕೊಡ. ಏ ಸಿಗರೇಟ್ ಇಲ್ಲ ದೊರೆ, ಸಿಗರೇಟ್ ಇಲ್ಲ. ಓಲೆ ಒಂದ್ ಮೋಟ್ ಬಿಡಿ ಆದ್ರೂ ಕೊಡ. ಅಯ್ಯೋ ಮೋಟ್ ಬಿಡಿ ಇಲ್ಲ, ಸಿಗರೇಟ್ ಇಲ್ಲ, ಹೋಗಿದ್ದಾರೆ ದೊರೆ. ಆ ನನ್ನ ಮಗ ನನ್ನ ದೊರೆ ದೊರೆ ಅಂದಾಗಲಿಂದ ಬಾಯಲ್ಲೆಲ್ಲ ನೋಡ್ರೆ, ಮೈಯಲ್ಲೆಲ್ಲ ಬರ್ಬಾರೆ, ಆ ಕೆರ್ಕೊಳ್ಳೋದ್ರಲ್ಲ ಒಂಥರ ಮಜಾ ಇದೆ ಅಂತ ಹೇಳಿ ಕಡೆದಾಗಿ ನಿಮ್ಮ ಡಿ ಬಾಸ್ ಅಭಿಮಾನಿಗಳಿಗಾಗಿ ಮಚ್ಚಿ, ಜೀವನದಲ್ಲಿ ಒಳ್ಳೆಯವರು ಅನ್ಸ್ಕೋಬೇಕಾದ್ರೆ ಚಿಲ್ಲರೆ ಮಾಡೋ ಕೆಲಸನ ಬಿಟ್ಬಿಡ್ಬೇಕು. ಈ ದಾಸ ಕೊಟ್ರೆ ವರ, ಇಟ್ರೆ ಶಾಪ, ನಾನಿಟ್ಟರೇಮೋ ನನ್ನ ಸಾವು ದಾಸ. ನಂತರ ಸಾಯಿ ಕುಮಾರ್ ಕೇಳೋರು, ಏನು ನೋಡ್ತಾ ಇದೀಯಾ? ಶಾಕ್ ನಮ್ಮ ಅಣ್ಣ ಬರ್ತಾನ, ನನ್ನ ತಮ್ಮ ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಬೇಕು ಅಂತ ತಾನೇ ನಿನ್ ಕೈಗೆ ಟೀ ಕೊಟ್ಟಿದ್ದು. ಟೀನ ಕುಡಿತಾ ಇರ್ಬೇಕು, ಇಲ್ಲಾಂದ್ರೆ ಬೇರೆ ಕುಡಿಬೇಕಾಗತ್ತೆ ಅಂತ ಹೇಳಿ ಈಗ ಲಾಸ್ಟ್ ಒಬ್ರು ಬರ್ತಾರಪ್ಪ. ಇವತ್ತು ನನಗೆ ಹಂಗೆ ಪರಿಸ್ಥಿತಿ ಆಗ್ಬಿಟ್ಟಿದೆ, ಅವ್ರು ಹಿಂಗೆ ಬರ್ತಾ ಇತ್ತು, ಅದು ಮಾಡಿ ಮಾಡಿ ಹಿಂಗೆ ಆಗೋಯ್ತು. ಇವತ್ತು ಒಬ್ರು ಬರ್ತಾವ್ರೆ, ಯಾರು ಅಂತ ಕೊಡ ನೋಡಿ.
ಏನ್ ಹಂಗ್ ನೋಡ್ತಾ ಇದೀಯ? ಸಾಕು ಅವ್ರಿಗಾಗಿದೆ. ನಾನು ಯಾರು ಗೊತ್ತಾಯ್ತಾ? ನನ್ನ ಹೆಸರು ನನ್ನ ಮಗ ಅಕ್ಕಡ ಅನ್ಬಾರ್ದು. ನನ್ನ ಸಿನಿಮಾ ನೋಡಿದ್ಯಾ? ನೋಡಿದ್ಯಾ? ಬೇಡ ಬಿಡು. ನಮ್ಮಪ್ಪ ಕೋಟ್ಯಾಧೀಶ್ವರ, ನಮ್ಮ ಅಪ್ಪಂಗೆ ಚಪ್ಪಲಿ ಕೊಡ್ಸಿದ್ದೀನಿ. ನಿಮ್ಮ ಅಪ್ಪನ್ ಕೊಟ್ಟಿದ್ಯಾ? ಕೊಡ್ಸಿದ್ಯಾ? ನನ್ನ ಮಗ ಅಂತ ಅನ್ಬಾರ್ದು. ಯಾಕಂದ್ರೆ ನನ್ನ ಸಿನಿಮಾ ನಾನೇ ನೋಡ್ಕೊತೀನಿ. ನಮ್ಮಪ್ಪ ಕೋಟ್ಯಾಧೀಶ್ವರ ಗೊತ್ತಾ?
ಅಂತ ಹೇಳಿ ನನ್ನ ಈ ಒಂದು ಪುಟ್ಟ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀನಿ. ದಯವಿಟ್ಟು ನಂದಿನ್ನ ಬೇರೆ ಆಕ್ಟ್ಗಳೆಲ್ಲ ಇತ್ತು, ದಯವಿಟ್ಟು ಒಂದು ಕಾರಣಾಂತರದಿಂದ ಏನೋ ದೊಡ್ಡದಾಗಬೇಕಾಯ್ತು ಅನ್ಸುತ್ತೆ, ಚಿಕ್ಕದಾಗಿದೆ. ದಯವಿಟ್ಟು ಚಪ್ಪಾಳೆ ಬೇಕಪ್ಪ ಕಲಾವಿದರಿಗೆ. ನಾನು ಪಾಪ ನಮ್ಮ ಓನರ್ ಎಲ್ಲ ಹೇಳಿದ್ರು ಮಾಡಬೇಡಿ ಬಿಡಿ ಸರ್ ಸಾಕು ಹೋಗಿ ಅಂತ, ಆದ್ರೂ ನಿಮ್ಮನ್ನೆಲ್ಲ ರಂಜಿಸ್ಬೇಕು ಅಂತ ಬಂದಿದ್ದೀನಿ. ಅದಕ್ಕೆ ನಾನು ಪ್ರಯತ್ನವನ್ನು ಮಾಡಿದ್ದೀನಿ. ಆ ದೇವರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಚಪ್ಪಾಳೆ ಆಶೀರ್ವಾದ ಬೇಕು, ದಯವಿಟ್ಟು ಕೇಳ್ಕೊತೀನಿ. ಚಪ್ಪಾಳೆಯೊಂದಿಗೆ ತಮ್ಮೆಲ್ಲರ ಅನುಮತಿ ಪಡೆದು ನಾನು ತೆರಳ್ತೀನಿ. ಧನ್ಯವಾದಗಳು, thank you.